Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇನ್ನು ಚನ್ನಪಟ್ಟಣದಲ್ಲಿ ಯಾರು ನಿಲ್ತಾರೆ ಈ ಒಂದು ಪ್ರಶ್ನೆ ಇದೆ. ಯಾಕೋ DK Shivakumar ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಚನ್ನಪಟ್ಟಣ ಕ್ಷೇತ್ರ ಉಳಿಸ್ಕೊಳ್ಳೇಬೇಕು, ಆ ಜವಾಬ್ದಾರಿ ಕುಮಾರಸ್ವಾಮಿ ಅವರ ಮೇಲಿದೆ. ಇನ್ನು ಚನ್ನಪಟ್ಟಣ ಕ್ಷೇತ್ರ ಗೆಲ್ಲಲೇಬೇಕು, ಆ ರೀತಿ ಹಠ ತೊಟ್ಟರಂಗೆ ಕಾಣ್ತಾ ಇದೆ DCM DK. Ramanagara ಜಿಲ್ಲೆಯ ಹಲವು ಗ್ರಾಮ ಪಂಚಾಯತಿಗಳಿಗೆ ಈಗಾಗಲೇ ಭೇಟಿ ಕೊಡ್ತಾ ಇದ್ದಾರೆ. ಬೆಳಗ್ಗೆ ಹುಣಸಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಡ್ತಾರೆ. ಬೆಳಗ್ಗೆ 10:30ಕ್ಕೆ ಜನಸ್ಪಂದನ ಕಾರ್ಯಕ್ರಮ ನಡೆಸ್ತಾರೆ ಉಪಮುಖ್ಯಮಂತ್ರಿ DK Shivakumar. ಮಧ್ಯಾಹ್ನ 3 ಗಂಟೆಗೆ Akkur,
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Banagahalli, Igalur, Harokoppa ಈ ಎಲ್ಲ ಗ್ರಾಮಗಳನ್ನು ಸುತ್ತುತ್ತಾರೆ. DK Shivakumar Channapatna ಕ್ಷೇತ್ರವನ್ನು ಬಹಳ ಗಂಭೀರವಾಗಿ ತಗೊಂಡ್ರಂಗೆ ಕಾಣ್ತಾ ಇದೆ. ಚನ್ನಪಟ್ಟಣದ ಋಣ ತೀರಿಸಬೇಕು ಅನ್ನುವಂಥ ಮಾತನಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಚನ್ನಪಟ್ಟಣದ ಶಾಸಕರಾಗಿದ್ದಂಥ ಕುಮಾರಸ್ವಾಮಿ ಸಂಸದರಾಗಿರುವಂಥದ್ದು, ಕೇಂದ್ರದಲ್ಲಿ ಮಂತ್ರಿಯಾಗಿರೋದು, ಒಂದು ಕ್ಷೇತ್ರದಲ್ಲಿ ತಮ್ಮ ತಮ್ಮನ್ನು ಸೋಲಿಸಿರೋದು. ಅಂದರೆ ಇನ್ನೊಂದು ಕಡೆಗೆ ಮಂಜುನಾಥ್ ಅವರ ಎದುರುಗಡೆ ಪ್ರಶ್ನೆ ಬೇರೆ, ಈ ಕಡೆಗೆ ಕುಮಾರಸ್ವಾಮಿ ಗೆದ್ದು ಹೋಗಿ ಮಂತ್ರಿಯಾಗಿರೋದು. ಇದನ್ನೆಲ್ಲ DK ಅರಗಿಸ್ಕೊಳ್ಳೋದಾದರೂ ಹೇಗೆ? ಹೀಗಾಗಿ ಏನು ಅಂದರೆ HD Kumaraswamy ಗೆದ್ದಂಥ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರವನ್ನೇ ವಶಕ್ಕೆ ತೆಗೆದುಕೊಂಡ್ಬಿಟ್ರೆ ಎಲ್ಲವೂ ಕೂಡ ಸಲೀಸಾಗುತ್ತೆ ಅನ್ನುವಂಥ ಲೆಕ್ಕಾಚಾರ. ಈ ಮುಖಾಂತರ ಏನು ಅಂತಂದರೆ ತಾವೇನಾದರೂ ಗೆದ್ದಾದ್ಮೇಲೆ ತಮ್ಮನಿಗೆ ಆ ಕ್ಷೇತ್ರ ಬಿಟ್ಕೊಡ್ಬೋದು, ಕನಕಪುರವನ್ನ ಪ್ರಶ್ನೆ ಬೇರೆ. ಈ ರೀತಿ ದೊಡ್ಡ ಪ್ಲಾನ್ ಮಾಡ್ರಂಗೆ ಕಾಣ್ತಾ ಇದೆ DK Shivakumar. ಆದರೆ ಇಲ್ಲಿ ಅದು ಎಷ್ಟರ ಮಟ್ಟಿಗೆ ಒಂದು ಒಳ್ಳೆಯ ನಿರ್ಧಾರ ಅಲ್ಲ, ಅದೇ ರೀತಿ ಅಪಾಯದ ನಿರ್ಧಾರ ಕೂಡ ಆಗುವಂಥ ಸಾಧ್ಯತೆಗಳಿದೆ. ಒಂದು ವೇಳೆ ಎಲ್ಲವೂ ಎಡವಟ್ಟಾಯಿತು ಅಂದರೆ ಎಲ್ಲವೂ ಕೂಡ ಉಲ್ಟಾ ಹೊಡೆಯುತ್ತೆ. ಬನ್ನಿ, ಏನೇನು ನಡೀತಾ ಇದೆ ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪ್ರತಿನಿಧಿ ಸೈಯದ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಅವ್ರ ಜೊತೆಗೆ ನಾವು ಮಾತಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಇನ್ನು HD Kumaraswamy ಕೂಡ ಈ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಇದೆಲ್ಲದರ ಜೊತೆಗೆ ಏನು ಅಂತಂದರೆ HD Kumaraswamy ಮಾತಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ಯಾರು ನಿಲ್ಲಬಹುದು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಮಾತಾಡಿದ್ದಾರೆ. ಅಂದರೆ HD Kumaraswamy ಅವರ ಪ್ರಕಾರ ಯೋಗೀಶ್ವರ್ ಇಲ್ಲಿ ಅಭ್ಯರ್ಥಿ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಬದಲಾದಂಥ ಸನ್ನಿವೇಶದಲ್ಲಿ ಶತ್ರುಗಳೆಲ್ಲರೂ ಕೂಡ ಮಿತ್ರರಾಗಿದ್ದಾರೆ. ಯೋಗೀಶ್ವರ್ಗೂ ಕೂಡ ಇದು ಮಾಡು ಇಲ್ಲವೇ ಮಡಿ ರೀತಿಯ ಪಂದ್ಯ ಇದು. ಒಂದು ಲೆಕ್ಕದಲ್ಲಿ ರಾಜಕಾರಣ ಅನ್ನುವಂಥದ್ದು ಇದೆಯಲ್ಲ, ಅದು ಎಂಥ ಆಟ ಅಂತಂತಂದರೆ ನೀವು ಎಬ್ಬಿಸಿ ನಿಲ್ಲಿಸಿದರೆ ಎತ್ತರಕ್ಕೆ ತಗೊಂಡೋಗುತ್ತೆ, ಇಲ್ಲ ಅಂತಂದರೆ ಮಂಡು ಪಾಲು ಮಾಡಿಬಿಡುತ್ತೆ.
ಈಗಾಗಲೇ ಸೋತಿರುವಂಥ ವ್ಯಕ್ತಿಯಲ್ಲಿ ಆ ಕ್ಷೇತ್ರ ನೋಡ್ತಾನೇ ಕುಮಾರಸ್ವಾಮಿ ಅವರ ಕೈವಶ ಆಗಿದ್ದು, ಅದಾದಮೇಲೆ ಇವರು ವಿಧಾನ ಪರಿಷತ್ ಸದಸ್ಯರಾಗಿದ್ದು, ಈಗ ಕುಮಾರಸ್ವಾಮಿ ತೆರವುಗೊಳಿಸಿರುವಂಥ ಆ ಕ್ಷೇತ್ರ ಏನಿದೆಯಲ್ಲ ಅಲ್ಲಿ ತಾನು ಶಾಸಕನಾಗಬೇಕು ಅಂತ ಬಯಸ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಕೂಡ ಅದನ್ನೇ ಹೇಳಿದ್ದಾರೆ. ಬಹುಶಃ ಏನು ಅಂದರೆ ಇವರೇ ಅಭ್ಯರ್ಥಿ ಆಗಬಹುದು ಅನ್ನುವಂಥ ಮಾತನ್ನು ಕೂಡ ಕುಮಾರಸ್ವಾಮಿ ಹೇಳಿರೋದು.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.